ನಾವು ಯಾವ ದೇವಸ್ಥಾನಕ್ಕೆ ಬಿಡೋದಿಲ್ವೋ ಅಲ್ಲಿ ಹೋಗಿ ಈಚೆ ಕಡೆ ಹೊರಗಡೆ ನಿಂತ್ಕೊಂಡು ಕೈ ಮುಗಿಯೋದು. ಒಳಗಡೆ ಬಿಡೋದೇ ಇಲ್ಲ, ಹೊರಗಡೆನೆ ಕೈ ಮುಗಿಯೋದು. ಇದನ್ನ ಬಿಟ್ಬಿಡಿ ಅಂತ ನಾರಾಯಣ ಗುರುಗಳು ಅದಕ್ಕೆ ಬೇಕಾದಷ್ಟು ದೇವಸ್ಥಾನಗಳು ಕಟ್ಟಿಸಿದ್ರು. ಕೋಸ್ಟಲ್ ಏರಿಯಾದಲ್ಲಿ ಬಹಳಷ್ಟು ದೇವಸ್ಥಾನಗಳು ಕಟ್ಟಿಸಿದ್ರು. ನೋಡಿ, ಇವೆಲ್ಲ ಜಾತಿ ವ್ಯವಸ್ಥೆ ಮಾಡಿದದು ನಾವು ಮಾಡ್ಕೊಳ್ಳಿಲ್ಲ, ಪಟ್ಟಭದ್ರ ಹಿತಾಸಕ್ತರು ಮಾಡಿದ್ದು. ಚತುರ್ವರ್ಣ ವ್ಯವಸ್ಥೆ ಯಾರು ಮಾಡಿದ್ದು? ನಾವು ಮಾಡಿದ್ವಾ? ನಾವು ಮಾಡಲೇ ಇಲ್ಲ. ಅದರಿಂದ ಇವತ್ತು ಅಸಮಾನತೆ ಆಗಿರೋದು. ಅದಕ್ಕೆ ಅಂಬೇಡ್ಕರ್ ಏನು ಹೇಳ್ತಾರೆ ಅಂತಂದ್ರೆ, ಎಲ್ಲಿವರೆಗೆ ಸ್ವಾತಂತ್ರ್ಯ ಬಂದು ಇಷ್ಟು 75 ವರ್ಷ ಆಯಿತು, ಅಲ್ಲ, ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು, ಸಂವಿಧಾನ ಬಂದು 75 ವರ್ಷ ಆಯಿತು, ಸಮಾನ ಅವಕಾಶಗಳು ಎಲ್ರಿಗೂ, ಯಾವುದೇ ಜಾತಿ ಧರ್ಮ ಇಲ್ದೇನೆ ಎಲ್ರಿಗೂ ಅವಕಾಶ ಸಮಾನವಾಗಿ ಕಲ್ಪಿಸ್ಕೊಡ್ತೀವಿ. ಇಷ್ಟಾದರೂ ಕೂಡ ಜಾತಿ ಹೋಗಿಲ್ಲ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಚಲನೆ ಇಲ್ಲದಿರ್ತಕ್ಕಂಥ ಜಡತ್ವ ಇರ್ತಕ್ಕಂಥ ವ್ಯವಸ್ಥೆ. ಅದಕ್ಕಾಗಿ ಬಸವಣ್ಣ 850 ವರ್ಷಗಳ ಹಿಂದೆ ಹೇಳಿದ್ರು ಜಾತಿ ಹೋಗ್ಬೇಕು ಅಂತ. ಕನಕದಾಸರು 500 ವರ್ಷಗಳ ಹಿಂದೆ ಹೇಳಿದ್ರು, ಹೋಯ್ತಾ? ಹೋಗಿಲ್ಲ. ಏನಪ್ಪ ಹೋಯ್ತಾ? ಏನೇ ಕೋನರೆಡ್ಡಿ? ಏನಪ್ಪ ನಾಗರಾಜ್ ಮೂರ್ತಿ ಹೋಗಿದೆಯಾ? ಇವನಾರವ ಇವನಾರವ ಅಂತ ವಚನ ಹೇಳೋದು, ಆಮೇಲೆ ಇದು ಯಾವ ಜಾತಿ ಅಂತ ಗೊತ್ತಾಯ್ತಾನೆ ಮುನಿರತ್ನ? ಸೊ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಮ್ಮ ಬದುಕನ್ನ ಸಾರ್ಥಕ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ನಾವು ವಿಚಾರ ಕೇಳೋದು, ಮರ್ತು ಬಿಡೋದು, ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಸ್ವಲ್ಪ ಆದರೂ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೆ ಅಂಬೇಡ್ಕರ್ ಏನು ಹೇಳ್ತಾರೆ ಅಂತಂದರೆ, ನಾವು 1950 ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ.
ಅವತ್ತು ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಾವು? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಜಾತಿ ವ್ಯವಸ್ಥೆ ಇದೆ, ಜಾತಿ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಎಲ್ಲಿವರೆಗೆ ಅಸಮಾನತೆಯನ್ನ ನಾವು ತೊಡೆದಾಕಲ್ಲ, ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗಲ್ಲ, ಅದು ಯಶಸ್ಸಾಗಲ್ಲ. ಅದಕ್ಕೆ ಅಸಮಾನತೆಯನ್ನು ತೊಲಗಿಸಲೇಬೇಕು. ಗೊತ್ತಾಯ್ತೇನಪ್ಪ ಮುನಿರತ್ನ? ಅಸಮಾನತೆ ತೊಡಗಿಸ್ಲೇಬೇಕು. ನೀನು ಹೋಗಿ ಹೋಗಿ ನಮ್ಮ ಜೊತೆ ಇದ್ದವನು ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ಯಾ? 83ರಿಂದ 80 ಎರಡಲ್ಲ ಎಷ್ಟು, 2013ರಿಂದ 18ರವರೆಗೆ ಪಾಪ ಒಳ್ಳೆಯವನಾಗಿದ್ದ. ಈಗಲೂ ಒಳ್ಳೆಯವನ? ಏಯ್ ಕೂತ್ಗಳಯ್ಯ, ನೀನ್ ಕೇಳದ್ನ ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಒಳ್ಳೆಯವನೇ. ಆದ್ರೆ ಅವರ ಪಕ್ಷ ಇದೆಯಲ್ಲ, ಅಸಮಾನತೆಯನ್ನು ತೊಡೆದಾಕ ಅಂತ ಪಕ್ಷ ಅಲ್ಲ. ಪಾಪ 2013ರಿಂದ 2013ರಿಂದ 18ರವರೆಗೆ ನಾ ಹೇಳ್ದಾಗೆಲ್ಲ ಕೇಳ್ತಿದ್ದ. ನಾನು ಸಹಾಯ ಮಾಡಿದ್ದೆ ಅಲ್ವೇನಯ್ಯ? ಹೇಳು, ಅದು ಹೇಳಲೇ ಇಲ್ಲ ನೀನು. ಈಗ ಅದು ಹೇಳ್ಕೊಂಡೇ ಹೊರತು ನನ್ ಸಹಾಯ ಮಾಡಿದ್ರು ಅಂತ ಹೇಳಲೇ ಇಲ್ಲ. ಇವನು ಸೋಮಶೇಖರ, ಬೈರತಿ ಬಸವರಾಜ, ಇವ್ರು ಮೂರು ಜನ ಬರೋರು. ಇಬ್ರು ಮೂರು ಜನ ಕೆಲಸ ಮಾಡಿಸ್ಕೊಂಡು ಹೊರ್ಟೋಗ್ಬಿಡೋರು. ಸಾವಿರಾರು ಕೋಟಿ ರೂಪಾಯಿ ಕೆಲಸ, ಗೊತ್ತಾಯ್ತಾ ನಿನ್ಗೆ? ಮತ್ತೆ ಅದು ಹೇಳದೆ ಹೇಳೇ ಇಲ್ಲ ನಾನು. ಕೂತ್ಕೋ ಕೂತ್ಕೋ ತಮ್ಮ. ಬಟ್ ಆದರೂ ಒಳ್ಳೆ ಸ್ನೇಹಿತ, ನಮ್ಮ ಪರವಾಗಿದ್ದಾನೆ, ವೈಯಕ್ತಿಕವಾಗಿ ಪರವಾಗಿದ್ದಾನೆ. ಆದ್ರೆ ಅವನ್ನ ನನ್ನ ಪರವಾಗಿರಕ್ ಬಿಡಲ್ಲ. ಏನೇ ಆಗ್ಲಿ ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನನ್ನ ಬಗ್ಗೆ ಒಳ್ಳೆ ಮಾತುಗಳು ಹೇಳಿದ್ಯಾ, ಅದಕ್ಕೋಸ್ಕರ ನಿನಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನೀನು ಈ ಕ್ಷೇತ್ರದ MLA ಆಗಿದೆಯಾ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಅಂಬೇಡ್ಕರ್ ಏನು ಹೇಳಿದ್ರು, ಅಸಮಾನತೆ ಮುಂದುವರೆದ್ರೆ ಅಸಮಾನತೆಯಿಂದ ಯಾರು ನರಳ್ತಾ ಇದ್ದಾರೆ ಆ ಜನರೇ ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಅಂತ ಹೇಳಿದ್ರು. ಸ್ವಾತಂತ್ರ್ಯದ ಸೌಧವನ್ನ ಧ್ವಂಸ ಮಾಡ್ತಾರೆ ಅಲ್ವಾ? ಅದಾಗಕ್ಕೆ ಬಿಡಬಾರ್ದಲ್ವ ನಾವು? ಈ ಕನಕ ಕಾವ್ಯ ದೀವಿಗೆ ಏನು 3 ದಿನಗಳ ಕಾಲ ಮಾಡ್ಕೊಂಡಿದ್ದೀರಿ, ಇದರಿಂದ ಸ್ವಲ್ಪ ಆದರೂ ಕೂಡ ಜನ ಜಾಗೃತಿ ಉಂಟಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕನಕದಾಸರ ತತ್ವ ಆದರ್ಶಗಳು, ಬಸವಣ್ಣನವರ ತತ್ವ ಆದರ್ಶಗಳು, ಅಂಬೇಡ್ಕರ್ ಅವರ ತತ್ವಾದರ್ಶಗಳು, ಬುದ್ಧನ ತತ್ವಾದರ್ಶಗಳು ಸ್ವಲ್ಪ ಆದರೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿ, ಇನ್ನು ನಾಳಿದ್ದು ಇನ್ನೊಂದು 2-3 ದಿನಕ್ಕೆ ದೀಪಾವಳಿ ಹಬ್ಬ. ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಅಲ್ವೇನಾ? 20ನೇ ತಾರೀಕಿನಿಂದ.